ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಜನ್ಮದಿನದ ಅಂಗವಾಗಿ ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಗೆಳೆಯರ ಬಳಗದಿಂದ ಜೂನ್ ನಾಲ್ಕರಂದು ಆಯೋಜಿಸಲಾದ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ವೃದ್ಧಾಶ್ರಮಗಳ ವೃದ್ಧರಿಗೆ ಕಿಟ್ ವಿತರಣೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸೇರಿದಂತೆ ವಿವಿಧ ಸಮಾಜಮುಖಿ ಕೆಲಸಗಳ ಸಮಾರಂಭ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಡಾಕ್ಟರ್ ರಮೇಶ್ ಮಹದೇವಪ್ಪನವರ್ ಅವರ ಗೆಳೆಯರ ಬಳಗದ ಸದಸ್ಯರೊಂದಿಗೆ ಶಾಸಕ ಅಬ್ಬಯ್ಯ ಪ್ರಸಾದ್ ಅವರ ಮನೆಗೆ ಭೇಟಿ ಕೊಟ್ಟು ಆಹ್ವಾನ ಪತ್ರಿಕೆ ನೀಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ನಂತರ ಹುಬ್ಬಳ್ಳಿಯ ಶಾಂತಿನಗರದ ಇನ್ಫ್ಯಾಂಟ್ ಜೀಸಸ್ ಚರ್ಚ್ನ ಫಾದರ್ಗೆ ಭೇಟಿ ನೀಡಿ ಆಹ್ವಾನ ಪತ್ರಿಕೆ ಕೊಟ್ಟು ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು.
ಮ್ಯಾಕ್ಸಿಮಮ್ ಸಪೋರ್ಟ್. ಆ ದೇವ್ರು ನೋಡಿ ಇವತ್ತು ಹಿಂಗೆ ತೋರಿಸಿದ್ರು. ರಿಯಲಿ.
ಪ್ರತಿ ಭಾನುವಾರ ಬರ್ತೀನಿ ಇಲ್ಲಿ.
ಹೌದಾ ಸರ್?
ಕನ್ನಡ ಪೂಜೆಗೆ ನಾನೇ ಬರೋದು.
ಮಾರ್ನಿಂಗ್ ಪೂಜೆ, ಹೌದಾ ಸರ್?
ಹೌದು, ಹದಿನೈದು
ಹಾಂ.
God bless.
ಅದು ಅಲ್ಲೇ ದೇವ್ ದೇವ್ರ ದರ್ಶನ ಅಂತ. ಚೆನ್ನಾಗಿ.
ಆಯ್ತು, ಓಕೆ, ಆಲ್ the best.
Yes sir,
ಆಯ್ತಾ? ನಿಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಈಗಲೇ ನಾನು ಅಡ್ವಾನ್ಸ್ ಆಗಿ ಕೋರ್ತಾ ಇದ್ದೀನಿ.
thank you sir, thank you.
ದೇವರು ಇನ್ನೂ ನೂರು ವರ್ಷ ಆಯುಸ್ಸು, ಆರೋಗ್ಯ, ಭಾಗ್ಯ ಎಲ್ಲ ಕೊಡ್ಲಿ, ಐಶ್ವರ್ಯ ಕೂಡ ಕೊಡ್ಲಿ.
ನಿಮ್ದು ಆಯ್ತು ಸರ್, ತಮ್ಮ ಆಶೀರ್ವಾದ ಮಾಡೋಣ ಸರ್, ಎಲ್ಲ ಜೊತೆ ಜೊತೆಯಾಗಿ ಸಮಾಜಮುಖಿಯಾಗಿ ಮಾಡೋಣ.
ಮತ್ತೆ ಅನೇಕ ಲೈಫನ್ನ ಖಂಡಿತ
ತಮ್ಮ ಆಶೀರ್ವಾದ ಇರಲಿ sir.
ಖಂಡಿತ. Okay, may God bless you.
Thank you.
ನಮನಗಳು. ನಾನು ಫಾದರ್ ಪೀಟರ್ ಆಶೀರ್ವಾದಪ್ಪ, ಬೆಳಗಾವಿ ಪ್ರಾಂತ ಸಮಾಜ ಸೇವಾ ಸಂಸ್ಥೆಯ ನಿರ್ದೇಶಕರಾಗಿದ್ದೇನೆ. ರಮೇಶ್ ಅವರು ನನಗೆ ತುಂಬಾ ಚಿರ ಪರಿಚಯ. ಅವರು ನಮ್ಮ ಒಂದು ಸ್ಲಮ್ ಸಮಿತಿಯಲ್ಲಿ ಗೌರವಾನ್ವಿತ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ನಮ್ಮ ಬಿ ಡಿ ಎಸ್ ಎಸ್ ಕಾರ್ಯ ಕೆಲಸದಲ್ಲೂ ಸಹ ಅವರು ಭಾಗಿಯಾಗಿದ್ದಾರೆ. ಅವರ ಸಹಾಯ ಸಹಕಾರ ನಮಗೆ ನಿಜವಾಗಿಯೂ ನಮ್ಮ ಸಂಸ್ಥೆಗೆ ಒಳ್ಳೆ ಒಂದು ಮಾರ್ಗದರ್ಶನ ಆಗಿದೆ. ಅವರು ಅನೇಕ ಕೆಲಸ ಕಾರ್ಯದಲ್ಲಿ ಭಾಗಿಯಾಗಿ ಬಡ ಬಗ್ಗರಿಗೆ, ದೀನ ದಲಿತರಿಗೆ ಮತ್ತೆ ತುಂಬಾ ಜನರಿಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಆ ಒಂದು ಸಹಾಯ ಸಹಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರಲಿ. ಅವರ ಹುಟ್ಟುಹಬ್ಬವನ್ನ ಇದೇ ಜೂನ್ ನಾಲ್ಕನೇ ತಾರೀಕು ಆಚರಿಸ್ತಿರ್ಬೇಕಾದ್ರೆ ಸರ್ವಶಕ್ತ ದೇವರು ಅವರನ್ನ ಹರಸಿ ಆಶೀರ್ವದಿಸಿ ಆಯಾ ಆರೋಗ್ಯ, ಶಾಂತಿ, ಪ್ರೀತಿಯನ್ನು ಕರುಣಿಸಲಿ. ಅವರಿಗೆ ಬೇಕಾಗುವ ಎಲ್ಲ ವರದಾನವನ್ನು ಕರುಣಿಸಲಿ. ಅವರು ಅನೇಕ ವರ್ಷ ಬಾಳಿ ಬದುಕಿ ಜನರಿಗೆ ಜನರ ಸೇವೆಯನ್ನು ಮಾಡಿ ಅನೇಕ ಜನರು ಅವರನ್ಗೆ ಬೇಕಾಗುವ ವರದಾನವನ್ನು ಕರುಣಿಸಲೆಂದು ನಾನು ಆ ದಯಮಯ ದೇವರಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ.
ನಂತರ ಗೆಳೆಯರ ಬಳಗದ ಸದಸ್ಯರೊಂದಿಗೆ ಸಭೆ ನಡೆಸಿದ ಡಾಕ್ಟರ್ ರಮೇಶ್ ಮಹದೇವಪ್ಪನವರು ನಾಳೆಯಿಂದಲೇ ಪ್ರಾರಂಭವಾಗುವ ವಿವಿಧ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಸದಸ್ಯರು ಕ್ರಿಯಾಶೀಲರಾಗಿ ಕಾರ್ಯಪ್ರವೃತ್ತರಾಗುವಂತೆ ಕೋರಿದರು.
ನಮ್ಮ ಸಿದ್ಧ ಕಲ್ಯಾಣ ನಗರ ಗಣಪತಿ ಮಂದಿರದಲ್ಲಿ ನಾವು ಆಯೋಜಿಸಿದ್ವಿ. ಇದರದ ಮುಖ್ಯ ಕಾರಣ ಏನಂತಂದ್ರೆ, ರಮೇಶ್ ಉತ್ಸವ ಅಂತಂದ್ರೆ ರಮೇಶ್ ಮಹದೇವಪ್ಪನವರ ಹುಟ್ಟುಹಬ್ಬವನ್ನ ನಾವು ಆಚರಿಸ್ತಾ ಬರ್ತಾ ಇದ್ವಿ. ಬಟ್ ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ತಲೆ ಒಳಗೆ ಇಟ್ಕೊಂಡು ಅದಕ್ಕೆ D L R M foundation ಅಂತ ಹೆಸರು ಕೊಟ್ಟಿದ್ವಿ. ಡಿ ಎಲ್ ಆರ್ ಎಂ ಅಂದ್ರೆ ದೇವೇಂದ್ರಪ್ಪ, ಲಲಿತಮ್ಮ, ರಮೇಶ್ ಮಹದೇವಪ್ಪನವರು ಅಂತೇಳಿ. ಯಾಕಂದ್ರೆ ತಂದೆ ತಾಯಿ ಆಶೀರ್ವಾದದೊಂದಿಗೆ ಇದನ್ನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಜೈ ಹನುಮಾನ್ ಫೌಂಡೇಶನ್ ಅಂತಕ್ಕಂಥ ಒಂದು ಹೆಸರನ್ನ ಕೊಟ್ಟು ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಇದರದ ಕಾರ್ಯಕ್ರಮವನ್ನ ನಮ್ಮ ಸವಾಯಿ ಗಂಧರ್ವ ದೇಶಪಾಂಡೆ ನಗರದಲ್ಲಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಈ ಕಾರ್ಯಕ್ರಮ ಜರುಗ್ತದ. ಹತ್ತು ಗಂಟೆಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಸಮಾಜಮುಖಿ ಸೇವಾ ಕಾರ್ಯಗಳೊಳಗೆ ಮೊದಲು ಬರ್ತಕ್ಕಂಥದ್ದು ಆರೋಗ್ಯ ತಪಾಸಣೆ. ಆರೋಗ್ಯ ತಪಾಸಣೆಯನ್ನ ಏನ್ ಮಾಡ್ತೀವಿ, ಕಾರಿಗಾಸ್ ಅಂತಂದ್ರೆ M M B B S M D, ಯಾಕಂದ್ರೆ ಬಹಳ ಯೂತ್ಸ್ ಇದನ್ನ ಇದಾರ ಅವ್ರ ಅವ್ರದ್ದು ಏನಂತಂದ್ರೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಮಷೀನ್. ಬೇರೆಯವರೆಲ್ಲ ಏನ್ ಮಾಡ್ತೀವಿ, B P sugar normal check ಮಾಡಿ ಕಳಿಸ್ಬಿಡ್ತಾರೆ, ಆಂಟಿಬಯೋಟಿಕ್ ಕೊಟ್ಬಿಡ್ತಾರೆ. But we are the first Ramesh ಮಹದೇವಪ್ಪನವರ ಹುಟ್ಟುಹಬ್ಬ ಮತ್ತೆ ಡಿ ಎಲ್ ಆರ್ ಎಂ ಫೌಂಡೇಶನ್ ಉದ್ಘಾಟನೆಯ ಜೊತೆಗೆ ಅದನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಕೈತಿ ಒಬ್ಬ ಮನುಷ್ಯ. ಆಮೇಲೆ ಚೆಕ್ ಮಾಡ್ಬೇಕಂದ್ರೆ ಅರ್ಧ ತಾಸು ಟೈಮ್ ಬೇಕು. ಅಂತದೊಂದು ಹೆವಿ ಏನ್ ಲೋಡ್ ಅದ ಮಷೀನ್, ಅದ್ರೊಳಗೆ ಈ ಅಲ್ಟ್ರಾಸೌಂಡ್ ಅಂತ ಹೇಳ್ತೀವಿ, ಆ ಪ್ರಕಾರವಾಗಿ ಎಲ್ಲ ಚೆಕ್ ಮಾಡ್ತಾರೆ. ಯಾರು ಏನಂದ್ರು ಯಾವ್ದನ್ನು ತಲೆ ಹಚ್ಕೊಳಕ್ ಹೋಗ್ಬೇಡ್ರಿ. ಯಾವತ್ತು ಅವತ್ತೊಂದಿನ ನಿಮ್ಮ ದಿನ ಅಂತ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಡಿಸ್ಬೇಕಂತ ತಮ್ಮಲ್ಲಿ.
ಜ- ಜೂನ್ ನಾಲ್ಕನೇ ತಾರೀಕಿನಂದು ನಮ್ಮ ತಂದೆ ತಾಯಿಯವರ ಹೆಸರಿನಲ್ಲಿ ಡಿ ಎಲ್ ಆರ್ ಎಂ ಅಂದ್ರೆ ದೇವಪ್ಪ, ಲಲಿತಾ, ರಾಜೇಶ್, ರಮೇಶ್, ರೇಣುಕಾ ಮಹದೇವಪ್ಪನವರು ಅನ್ನೋ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ, ಯಾಕಂದ್ರೆ ನಮ್ಮ ತಂದೆಯವರು ಹೇಳ್ತಾ ಇದ್ರು ಸಮಾಜಮುಖಿಯಾಗಿ ಏನನ್ನಾದ್ರೂ ಮಾಡ್ರಿ ಅಂತ ಹೇಳಿ, ಅದರ ಅಂಗವಾಗಿ ನಮ್ಮೆಲ್ಲ ಗೆಳೆಯರ ಬಳಗದ ವತಿಯಿಂದ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಆ ಅವತ್ತಿನ ದಿನ ಜೂನ್ ನಾಲ್ಕನೇ ತಾರೀಕಿನ ದಿನ ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವಾರು ಶಾಸಕರು, ಕಾರ್ಪೊರೇಟರ್ಸು ಮತ್ತು ಎಲ್ಲ ಗಣ್ಯಮಾನ್ಯರು ಆ ಒಂದು ಕಾರ್ಯಕ್ರಮ ಉದ್ಘಾಟಿಸುತ್ತಿದ್ದಾರೆ. ಅದೇ ರೀತಿ ತದನಂತರ ವಿವಿಧ ಕಾರ್ಯಕ್ರಮ ಈಗ ನಮ್ಮ ರವಿ ಸ್ನೇಹಿತರು ಹೇಳಿದ ಹಾಗೆ ಬಹಳಷ್ಟು ಬಡ ಜನರಿಗೆ ಕಿಟ್ ವಿತರಣಾ ಕಾರ್ಯಕ್ರಮ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಬಾಡಿ ಚೆಕಪ್ ಕ್ಯಾಂಪ್ ಇರ್ಬೋದು, ಸಸಿ ವಿತರಣಾ ಶಿಬಿರ ಇರ್ಬೋದು ಮತ್ತು ಕೃತಕ ಕಾಲು ಜೋಡಣೆ ಇರ್ಬೋದು, ಮ ಹಲವಾರು ಹತ್ತು ಸರ್ಕಾರಿ ಸ್ಕೂಲಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಇರ್ಬೋದು, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮವನ್ನು ನಮ್ಮೆಲ್ಲ ಗೆಳೆಯರ ಬಳಗದವರು ಆ, ಇವತ್ತು ಅವರೆಲ್ಲ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನನ್ನ ಹುಟ್ಟಿದ ಹಬ್ಬವನ್ನು ಸಹ ಆ ಸ್ನೇಹಿತರು ನಿಮ್ಮನ್ನೆಲ್ಲರ ಜೊತೆಗೂಡಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ, ಯಾರಿಗೆ ಎಲ್ಲ ಮಾಡ್ತಾ ಇದ್ದೇವೆ ನಾವು ಹದಿನೈದರಿಂದ ಹದಿನಾರು ಕಾರ್ಯಕ್ರಮ, ಅದು ಜನರ ಮಟ್ಟಿಗೆ ತಲುಪ್ಲಿ ಅಂತ ಹೇಳಿ ಇವತ್ತು ನಾವೆಲ್ಲ ಕೂಡಿದ್ದು. ನಾವು ಮಾಡ್ತಾ ಹೋದ್ರೆ ಅದ್ರ ಉಪಯೋಗ ತಗೋಬೇಕಂದ್ರೆ ನೀವು ಒಬ್ಬೊಬ್ರು ಒಂದು ಹತ್ತು ಜನಕ್ಕಾದ್ರೂ ಹೇಳ್ಬೇಕು, ಆರೋಗ್ಯ ಶಿಬಿರ ಇದೆ, ರಕ್ತದಾನ ಶಿಬಿರ ಇದೆ, ಮತ್ತು ಬಡವ್ರ ಕಿಟ್ ಇದೆ ಅಂತ ಹೇಳ್ತಾ ಹೇಳ್ತಾ ಹೋದ್ರೆ ಇನ್ನು ನಾಲ್ಕು ದಿನ ಮಾತ್ರ ಉಳಿದಾವೆ. ಜೂನ್ ನಾಲ್ಕನೇ ತಾರೀಕು ಸಭಾಗಂಧರ್ವ ಹಾಲ್ನಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಆ, ಪ್ರಾರಂಭವಾಗಿದ್ದು ಸಾಯಂಕಾಲ ಐದು ಗಂಟೆವರೆಗೆ ಇರ್ತದೆ. ಮುಂಜಾನೆ ಉಪಹಾರ ಇರ್ಬೋದು, ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಾಯಂಕಾಲ ಟೀ ವ್ಯವಸ್ಥೆ. ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಅವತ್ತು ಒಂದಿನ ತಾವೆಲ್ಲರೂ ಆ, ನಮ್ಮ ಜೊತೆಯಾಗಿ ಬೆನ್ನೆಲುಬಾಗಿ ನಿಂದಿರ್ಬೇಕು. ಯಾಕಂದ್ರೆ ಎರಡು ಸಾವಿರ ಜನ ಬರುವ ಒಂದು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸಂಯೋಜಕರು ಅತಿ ಒಂದು ಹಗಲುಗಳನ್ನದೇ ದುಡಿತಾ ಇದ್ದಾರೆ. ಅದಕ್ಕೆ ಜೊತೆಯಾಗಿ ನೀವೆಲ್ಲರೂ ನಮ್ಮ ಬೆನ್ನೆಲುಬಾಗಿ ನಿಂತು, ಅವರ ಒಂದು ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಮತ್ತೊಬ್ಬರಿಗೆ ಪ್ರೇರಣೆ ಆಗ್ಬೇಕು. ನಮ್ಮ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ಎಷ್ಟೋ ಜನ ಹಾಗೆ ಹುಟ್ಟಿದಬ್ಬ ಆಗ್ಬೋದು, ಮತ್ತೆ ಸುಮ್ಮನೆ ಆ ಆ ಬರ್ತ್ಡೇ ಮಾಡೋದು ಅನ್ನೋದಿರ್ತೈತಿ. ಹೀಗೆ ಸಮಾಜಮುಖಿ ಕೆಲಸ ಮಾಡೋದ್ರಿಂದ ಲಾಸ್ಟ್ ವ್ಯಕ್ತಿಗಳಿಗೆ ಅದು ಮುಟ್ಲಿ, ಅದರ ಸದುಪಯೋಗ ನಾವು ಒಂದು ಸಾವಿರ ಜನ ಕೇಳಿದ್ರೆ ಅದ್ರದ್ದು ಒಂದ್ ಎರಡ್ನೂರು ಜನ ಆದ್ರೂ ಉಪಯೋಗ ತಗೊಂಡ್ರೆ ಅದು ಚೆನ್ನಾಗ್ ಆಗ್ತದೆ ಅಂತ ಹೇಳ್ತಾ, ತಾವೆಲ್ಲರೂ ತಮ್ಮ ಸಜೆಷನ್ ಏನಾದ್ರೂ ಕೊಡ್ಬೋದು. ಮತ್ತು ತಾವೆಲ್ಲ ಅವತ್ತು ಒಂದಿನ ಸಂಪೂರ್ಣವಾಗಿ ನಿಂತು, ಇದು ನಮ್ಮದು ಫೌಂಡೇಶನ್ ಉದ್ಘಾಟನೆ ಇಲ್ಲ, ನಮ್ಮ ಬರ್ತಡೇ ಅಲ್ಲ, ಸಮಾಜಮುಖಿಯಾಗಿ ಕಾರ್ಯಕ್ರಮ ಮಾಡುವ ಒಂದು ಕಾರ್ಯಕ್ರಮ, ಅದಕ್ಕೆ ತಾವೆಲ್ಲರೂ ನಿಮ್ಮದೇ ಕಾರ್ಯಕ್ರಮ, ನೀವೆಲ್ಲರೂ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳೋದು.
ಈ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಗೆಳೆಯರ ಬಳಗದ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.